ನಮಸ್ತೆ ವೀಕ್ಷಕರೇ, ಬಾಲ್ಯಾವಸ್ಥೆಯಲ್ಲಿಯೇ ಮಧುಮೇಹ ಅನ್ನೋ ಸಮಸ್ಯೆಯನ್ನು ನೋಡ್ತಾ ಹೋಗ್ತೀವಿ. ಚಿಕ್ಕ ಮಕ್ಕಳಲ್ಲಿ 4 ವರ್ಷದ ಮಗು, 5 ವರ್ಷದ ಮಗು, 10 ವರ್ಷದ ಮಗು, ಅಷ್ಟೇ ಯಾಕೆ 18 ವರ್ಷದ ಪ್ರಾಯದ ಮಕ್ಕಳಲ್ಲೂ ಕೂಡ ಮಧುಮೇಹ ಅಂತಕ್ಕಂಥದ್ದು ಕಾಡ್ತಾ ಇದೆ. ಈ ಚಿಕ್ಕ ವಯಸ್ಸಿನಲ್ಲೇ ಮಧುಮೇಹ ಕಾಣಿಸ್ಕೊಳ್ಳಿ ಇದಕ್ಕೆ ಕಾರಣ ಏನು ಅನ್ನೋದು ತುಂಬ ಮುಖ್ಯ. ಮತ್ತು ಮುಂದೆ ಅವ್ರ ಜೀವನ ಹೇಗೆ, ಯಾವ ರೀತಿ ಆ ಮಧುಮೇಹ ಅನ್ನೋದ್ರಿಂದ ಹೊರಗೆ ಬರಬೇಕು, ಇದನ್ನು ಕೂಡ ನಾವು ತಿಳ್ಕೊಳ್ಳೋಣ. ಸೊ ಮೊದಲನೇದು, ಈಗ 4 ವರ್ಷದ ಮಗು, ಅದಕ್ಕೆ ಮಧುಮೇಹ ಕಾಣಿಸ್ಕೊಂಡಿದೆ. ಎಲ್ಲರಿಗೂ ಯೋಚನೆ ಬರುತ್ತೆ, ಆ ಮಗು ಏನು ತಿಂದಿದೆ 4 ವರ್ಷದಲ್ಲಿ, ಯಾಕೆ ಆ ಮಗುಗೆ ಸಮಸ್ಯೆ ಅಂತ. ಖಂಡಿತವಾಗ್ಲೂ ಕೇವಲ ನಾವು ಆಹಾರ ತಿಂದಿದ್ರಿಂದ ಮಧುಮೇಹ ಬರುತ್ತೆ, ಸ್ವೀಟ್ ಅನ್ನೋ ಅಂಶವನ್ನು, ಸಿಹಿ ಅಂಶವನ್ನು ತಿನ್ನೋದ್ರಿಂದ ಮಧುಮೇಹ ಬರುತ್ತೆ ಅನ್ನೋದು ತಪ್ಪಾಗ್ತದೆ. ಇಲ್ಲಿ ಕೇವಲ ನಿಶಕ್ತಿ ಮಾತ್ರ ಮುಂದೆ ಕಾಣಿಸ್ತಾ ಹೋಗುತ್ತೆ. ಯಾವ ನಿಶಕ್ತಿ? ಆ ಮಗುವಿನ ಬೆಳವಣಿಗೆಯಲ್ಲಿ ನಿಶಕ್ತಿ. ತಾಯಿ ಗರ್ಭದಲ್ಲೇ ಮಗುವಿನ ಬೆಳವಣಿಗೆ ಕುಂಠಿತ ಆಗಿರುತ್ತೆ. ತಾಯಿ ಗರ್ಭದಲ್ಲೇ ಮಗುಗೆ ಬೇಕಾಗಿರ್ತಕ್ಕಂಥ ಪೌಷ್ಟಿಕಾಂಶಗಳ ಕೊರತೆ ಉಂಟಾಗಿರುತ್ತೆ. ತಾಯಿ ಮಾಡಿದ ತಪ್ಪಿಗೆ ಮಗು ಆ ಒಂದು ಸಮಸ್ಯೆಯನ್ನು ಎದುರಿಸುವಂಥ ಪರಿಸ್ಥಿತಿಗೆ ತಲುಪಿರುತ್ತೆ. ಯಾಕೆಂದರೆ ಗರ್ಭವತಿ ಇದ್ದಾಗ ತಾಯಿಯಾದವಳು ಮಗುವಿನ ಆರೈಕೆಗೆ ಯಾವ ರೀತಿ ಆಹಾರಗಳು ಬೇಕು ಅನ್ನೋದನ್ನು ಅರ್ಥ ಮಾಡಿಕೊಂಡು ಅದರ ಆರೈಕೆಯನ್ನು ಗರ್ಭದಲ್ಲಿ ಮಾಡಿಲ್ಲ ಅಂತ ಹೇಳಿದ್ರೆ ಮಗು ಹುಟ್ಟಿದ ನಂತರ ಆ ಮಗುನಲ್ಲಿ ಹಲವಾರು ರೀತಿಯ ಸಮಸ್ಯೆಗಳನ್ನು ನೋಡಬೇಕಾಗತ್ತೆ. ಇನ್ನು ಹುಟ್ಟಿದ ಮಗು ಬೆಳೆಯೋ ಅವಸ್ಥೆಯಲ್ಲಿ ಆ ಮಗುವಿನ ಆರೈಕೆಗೆ ಏನೆಲ್ಲ ಬೇಕು ಅಂತ ನಾವು ಯೋಚನೆ ಮಾಡದೆ ನಮ್ಮ ಬ್ಯುಸಿಯಲ್ಲಿ ನಾವಿದ್ಕೊಂಡು ಆ ಮಕ್ಕಳಿಗೆ ಬೇರೆ ರೀತಿಯ ಆಹಾರಗಳನ್ನು ಕೊಟ್ಟು ಆ ಮಕ್ಕಳನ್ನ ಆರೋಗ್ಯ ಹಾಳು ಮಾಡಿಕೊಂಡಾಗ ಬೆಳೀತಾ ಬೆಳೀತಾ ವಯಸ್ಸಲ್ಲಿ ಮಧುಮೇಹ ಅನ್ನೋದು ಕಾಣಿಸ್ಕೊಳ್ಳುತ್ತೆ. ಇಲ್ಲಿ ಮುಖ್ಯವಾಗಿ ನಾವು ತಿಳ್ಕೊಳ್ಬೇಕಾಗಿರೋದು, ಮಕ್ಕಳಿರಬಹುದು ಅಥವಾ ದೊಡ್ಡವ್ರು ಇರಬಹುದು ಅಥವಾ ವಯಸ್ಸಾಗಿರೋರು ಇರ್ಬೋದು, ಅವರು ಸೇವಿಸ್ತಿರ್ತಕ್ಕಂಥ ಆಹಾರದ ಗ್ಲೂಕೋಸ್ ಮಟ್ಟಕ್ಕೆ ಸಮಾನವಾಗಿ ನಮ್ಮ ದೇಹದಲ್ಲಿ ಇನ್ಸುಲಿನ್ ಅನ್ನೋದು ಉತ್ಪತ್ತಿ ಆಗಬೇಕು. ಈ ಮಗುವಿನಲ್ಲಿ ಇನ್ಸುಲಿನ್ ಉತ್ಪತ್ತಿ ಕಡಿಮೆ ಆಗಿದ್ರಿಂದ ಮಧುಮೇಹ ಅನ್ನೋದು ಕಾಣಿಸ್ಕೊಳ್ತಾ ಇದೆ. ಇನ್ಸುಲಿನ್ ಉತ್ಪತ್ತಿ ಕಡಿಮೆ ಆಗಿದ್ದು ಆ ಮಗುವಿನ ಪ್ಯಾನ್ಕ್ರಿಯಾಸ್ನ ವೀಕ್ನೆಸ್ಸಿಂದ. ಸೊ ಇದಕ್ಕೆ ಕಾರಣ ತಾಯಿ ಗರ್ಭದಲ್ಲಿರಬಹುದು ಅಥವಾ ಮಗು ಹುಟ್ಟಿದ ನಂತರ ಮಗುವಿನ ಆರೈಕೆ ಸರಿಯಾಗಿ ಆಗದೇ ಇರಬಹುದು. ಆ ಒಂದು ಬೆಳವಣಿಗೆಯಲ್ಲಿ ಕುಂಠಿತ ಆದಾಗ ಇದು ಡೆವಲಪ್ಮೆಂಟ್ ಪ್ರಾಬ್ಲಮಲ್ಲಿ ಬರ್ತದೆ. ಸೊ ಇದಕ್ಕೆ ಮೂಲ ಕಾರಣ ಇತ್ತೀಚಿನ ಮಕ್ಕಳುಗಳಿಗೆ ಎಷ್ಟು ಮನೆಯಲ್ಲಿ ನೀವು ಯೋಚನೆ ಮಾಡಿದ್ದೀರಾ, ಮಕ್ಕಳಿಗೆ ಪೌಷ್ಟಿಕಾಂಶ ಇರೋ ಆಹಾರಗಳಂದ್ರೇ ಗೊತ್ತಿಲ್ಲ, ಎಲ್ಲವೂ ಒಂದು ರೀತಿ ಆಡಂಬರದ ಜೀವನದಲ್ಲಿ ಬದುಕ್ತಾ ಇದ್ದೀರಾ. ಆ ಮಕ್ಕಳಿಗೆ ಚಾಕ್ಲೇಟ್ಸು, ಬಿಸ್ಕೆಟ್ಸು, ಹೊರಗೆ ತಿಂತಕ್ಕಂಥದ್ದು, ಅದು ಯಾವತ್ತೋ ಪ್ಯಾಕ್ ಮಾಡಿಟ್ಟಿರೋ ಆಹಾರಗಳು, ಈ ಮ್ಯಾಗಿ ಪ್ಯಾಕಿಂಗ್ ಇರ್ಬೋದು, ಈ ಥರದ ಹಲವಾರು ರೀತಿ ರುಚಿಗೋಸ್ಕರ ಮಕ್ಕಳಿಗೆ ಊಟ ಮಾಡಿಸ್ತಾ, ಮಕ್ಕಳನ್ನ ಆದಷ್ಟು ಹೊರಗಡೆನೇ ತಿನ್ನಿಸ್ತಾ, ಆ ಮಕ್ಕಳಿಗೆ ಆಟೋಟಗಳಲ್ಲಿ ಆಸಕ್ತಿ ಇಲ್ಲ, ದೇಹ ದಂಡಿಸುವಂಥ ಪ್ರವೃತ್ತಿ ಇಲ್ಲ, ಮಾನಸಿಕವಾಗಿ ಓದಿನಲ್ಲಿ ಹೆಚ್ಚು ಒತ್ತಡವನ್ನು ಕೊಡ್ತೀರಾ. ಮಕ್ಕಳು ಓದಬೇಕು ಓದಬೇಕು ಅನ್ನೋ ಆತುರದಲ್ಲಿರ್ತೀರಾ. ಎಲ್ಲ ಮಕ್ಕಳು ರ್ಯಾಂಕ್ ಬರಬೇಕು ಅಂತ ಶಾಲೆಯಲ್ಲಿ ಒಂದಷ್ಟು ಒತ್ತಡ ಹಾಕ್ತೀರಾ, ಮನೆಯಲ್ಲೂ ಒಂದಷ್ಟು ಒತ್ತಡ ಹಾಕ್ತೀರಾ. ಆದರೆ ಆ ಮಗುವಿನ IQ level, ಮೆದುಳಿನ ಶಕ್ತಿ ವೃದ್ಧಿ ಆಗಲಿಕ್ಕೆ ಯಾವ ಆಹಾರವನ್ನು ನಾವು ಮಕ್ಕಳಿಗೆ ಕೊಡ್ತಿದ್ದೀವಿ ಅಂತ ಮಾತ್ರ ಯಾರೂ ಯೋಚನೆ ಮಾಡ್ತಿಲ್ಲ. ಕೇವಲ ಜಂಕ್ ಫುಡ್ಸಲ್ಲಿ ಮಕ್ಕಳನ್ನ ಬೆಳೆಸ್ತಾ ಮಕ್ಕಳಿಂದ ಸಾಕಷ್ಟು ನೀವು ನನ್ನ ಮಗು ಹಿಂಗೆ ಇರಬೇಕು, ಹೀಗೆ ಓದಬೇಕು, ಈ ರೀತಿ ಮುಂದೆ ಬರಬೇಕು ಅಂತ ಆಸೆ ಪಡೋದು ನಿಜವಾಗ್ಲೂ ತಪ್ಪಾಗ್ತದೆ. ಈಗ ಮಕ್ಕಳಿಗೆ ನೀವು ಕೊಟ್ಟಂಥ ಕೆಟ್ಟ ಆಹಾರಗಳಿಂದ ದೈಹಿಕ ನಿಶಕ್ತಿ ಆಯಿತು. ನಿಮ್ಮ ಶಾಲೆಗಳಲ್ಲಿ ಮಾಡ್ತಿರ್ತಕ್ಕಂಥ ಅಥವಾ ಮನೆಯಲ್ಲಿ ಮಾಡ್ತಿರ್ತಕ್ಕಂಥ ಓದಿನ ಮೇಲಿನ ಒತ್ತಡ ಮಾನಸಿಕವಾಗಿ ಹಿಂಸೆ ಆಯಿತು. ಜೊತೆಗೆ ದೈಹಿಕ ಮಾನಸಿಕ ಒತ್ತಡದಲ್ಲಿ ನೀವು ಬಳಸ್ತಿರ್ತಕ್ಕಂಥ ಇತ್ತೀಚಿನ ಮೊಬೈಲ್ಗಳು, ಟಿವಿಗಳು, ಜೊತೆಗೆ ಆಟೋಟಗಳು ಇಲ್ಲದೆ ಇರ್ತಕ್ಕಂಥದ್ದು. ನೋಡಿ, ಪುರಾತನ ಕಾಲದಲ್ಲಿ ನಾವೆಲ್ಲ ಆಡ್ದಿರ್ತಕ್ಕಂಥ ಆಟಗಳೇ ಇಲ್ಲ, ಎಷ್ಟು ಗೇಮ್ಸ್ಗಳನ್ನು ಆಡಿದ್ದೀವಿ. ಅದರಲ್ಲೆಲ್ಲ ಮಕ್ಕಳ ದೈಹಿಕ ಬೆಳವಣಿಗೆ ಆಗ್ತಿತ್ತು, ಮಾನಸಿಕವಾಗಿ ಶಾಂತಿಯನ್ನು ಕಾಣ್ತಾಯಿದ್ರು, ಒಂದು ಖುಷಿಯನ್ನು ಕಾಣ್ತಾಯಿದ್ರು. ಆಗಿನ ಕಾಲದ ಮಕ್ಕಳಿಗೆ ಯಾವ ಕಾಯಿಲೆ ಇರಲಿಲ್ಲ. ಇವತ್ತು ಹೇಗೆ ನಾವು ನಾಲ್ಕು ಗೋಡೆ ಮಧ್ಯದಲ್ಲಿ ಕೂಡ ಹಾಕೊಂಡಿದ್ದೀವಿ, ಆ ಮಕ್ಕಳಿಗೆ ಯಾವುದೇ ವ್ಯಾಯಾಮಗಳಿಲ್ಲ, ಮೈಂಡ್ ಫ್ರೀ ಆಗುವಂಥ ಆಟೋಟಗಳಿಲ್ಲ. ಕೇವಲ ಮಕ್ಕಳ ಮನಸ್ಸನ್ನು ಹಿಂಡ್ತಕ್ಕಂಥದ್ದು, ಟ್ರಿಗರ್ ಮಾಡ್ತಕ್ಕಂಥದ್ದು, ಕೋಪ ಜಾಸ್ತಿ ಆಗ್ತಕ್ಕಂಥದ್ದು, ಈ ರೀತಿಯ ಪ್ರವೃತ್ತಿಯಲ್ಲಿ ನಾವು ಮಕ್ಕಳನ್ನ ಬೆಳೆಸ್ತಾ ಇದ್ದೀವಿ. ಈ ವಿಚಾರಗಳನ್ನೆಲ್ಲ ಯೋಚನೆ ಮಾಡಿದಾಗ ಚಿಕ್ಕ ವಯಸ್ಸಿನ ಮಕ್ಕಳಿಗೆ ಮಧುಮೇಹ ಬರೋದ್ರಲ್ಲಿ ಯಾವುದೇ ರೀತಿ ಡೌಟ್ಸ್ ಇಲ್ಲ. ಮಧುಮೇಹ ಯಾಕೆ ಇವತ್ತಿಗೆ ಕ್ಯಾನ್ಸರ್ ಕೂಡ ಮಕ್ಕಳಲ್ಲಿ ಕಾಣಿಸ್ತಾ ಇದೆ. ಸೊ ಇವೆಲ್ಲ ತಪ್ಪುಗಳನ್ನು ನಾವು ಸರಿಪಡಿಸ್ಕೊಂಡಿದ್ದೆ ಆದರೆ ಮಾತ್ರ ಆ ಮಕ್ಕಳ ಮಧುಮೇಹವನ್ನು ಗುಣಪಡಿಸ್ಕೊಳ್ಬಹುದು. ಇದರ ಜೊತೆಗೆ ಯಾರೆಲ್ಲ ಆ ಮಕ್ಕಳಿಗೆ ಇನ್ಸುಲಿನ್ ಅನ್ನೋ ಒಂದು ಮದ್ದನ್ನು, ಚುಚ್ಚು ಮದ್ದನ್ನು ಕೊಡ್ತಾ ಇದ್ದೀರೋ, ನರಕವಾಗಿ ಬದುಕ್ತಾ ಇರ್ತೀರಾ. ತಾನೇ ಹೆತ್ತಂಥ ಮಗುವಿಗೆ ಆ ತಾಯಿ ಒಂದು ಇಂಜೆಕ್ಷನ್ನ ಪ್ರತಿದಿನ ಕೊಡಬೇಕು ಅಂತ ಹೇಳಿದ್ರೆ ಅದಕ್ಕಿಂತ ನರಕ ಬೇರೆ ಒಂದಿಲ್ಲ. ಸೊ ಹಾಗಾಗಿ ಇವನ್ನೆಲ್ಲ ಇದರಿಂದ ದೂರ ಬರಬೇಕು ಅಂತ ಹೇಳಿದ್ರೆ ಪ್ರಕೃತಿಯೊಂದಿಗೆ ಬದುಕೋದನ್ನು ಕಲೀರಿ, ಆಯುರ್ವೇದ ಚಿಕಿತ್ಸೆಯನ್ನು ಬಳಸಿ, ಉತ್ತಮ ಆಹಾರ ಪದ್ಧತಿಗೆ ಬನ್ನಿ. ಖಂಡಿತವಾಗ್ಲೂ ಯಾವುದೇ ವಯಸ್ಸಿನ ಮಧುಮೇಹವನ್ನು ನೀವು ಕಂಟ್ರೋಲಿಗೆ ತಗೊಳ್ಬೋದು, ಗುಣ ಮಾಡ್ಕೊಳ್ಬೋದು. ಮುಂದೆ ಅವರ ಮುಂದಿನ ಭವಿಷ್ಯವನ್ನು ಕೂಡ ನೀವು ಉತ್ತಮವಾಗಿ ಕಾಣ್ಬೋದು. ಈ ರೀತಿಯ ಯಾವುದೇ ಸಮಸ್ಯೆಗಳಲ್ಲಿ ಬಳಲ್ತಾ ಇರ್ತಕ್ಕಂಥವ್ರು ಖಂಡಿತವಾಗ್ಲೂ ಯೋಗವನ ಬೆಟ್ಟದ ಚಿಕಿತ್ಸೆಯನ್ನು ಪಡೆದುಕೊಳ್ಬೋದು. ನೀವು ಕೂಡ ಎಲ್ಲರಂತೆ ನೆಮ್ಮದಿಯಿಂದ ಬದುಕಲಿಕ್ಕೆ ಒಂದು ಬದುಕನ್ನು ಕೂಡ ಕಾಣ್ಬೋದು. ನಮಸ್ಕಾರ.